ಎಐ ವಿಡಿಯೋ ಮೂಲಕ ಗಲಭೆಗೆ ಪ್ರಚೋದನೆಯ ಆರೋಪ ಯೂಟ್ಯೂಬರ್ sameer md ವಿಚಾರಣೆ ಅಂತ್ಯವಾಗಿದೆ. ನಿನ್ನೆ ತಡರಾತ್ರಿವರೆಗೂ ವಿಚಾರಣೆಯನ್ನ ನಡೆಸಿದ್ದಾರೆ ಪೊಲೀಸರು. ನಿನ್ನೆ ಸುದೀರ್ಘ 9 ಗಂಟೆಗಳ ಕಾಲ ವಿಚಾರಣೆಯನ್ನ ಮಾಡಲಾಗಿದೆ. ಮೊನ್ನೆ ಬರೋಬ್ಬರಿ 6 ತಾಸು, ನಿನ್ನೆ 9 ತಾಸುಗಳ ಕಾಲ ವಿಚಾರಣೆಯನ್ನ ಮಾಡಲಾಗಿದೆ. ಎಐ ವಿಡಿಯೋ ಪ್ರಕರಣ ಸೇರಿ ಪ್ರಕರಣದ ವಿಚಾರಣೆ ಅಂತ್ಯ ಆಗಿರೋದು. ಮತ್ತೆ ಹೇಳಿದಾಗ ಬರಬೇಕು ಅಂತ ನೋಟಿಸ್ ಅನ್ನ ನೀಡಿದ್ದಾರೆ ತನಿಖಾಧಿಕಾರಿಗಳು. ಎಐ ವಿಡಿಯೋ ಕೇಸ್ ವಿಚಾರಣೆಯನ್ನ ನಡೆಸಿದ ತನಿಖಾಧಿಕಾರಿ ನಾಗೇಶ್ ಕದ್ರಿ. ಬೆಳ್ತಂಗಡಿಯ ಬೆನಕ ಆಸ್ಪತ್ರೆ ಬಳಿ ಗಲಾಟೆ ಪ್ರಕರಣ, ಖಾಸಗಿ ವಾಹಿನಿ ವರದಿಗಾರನ ಮೇಲೆ ಹಲ್ಲೆ ಪ್ರಕರಣದ ವಿಚಾರಣೆ, 2 ಪ್ರಕರಣದ ವಿಚಾರಣೆಯನ್ನ ಮಾಡಿರುವಂತದ್ದು ಇನ್ಸ್ಪೆಕ್ಟರ್ ಸುಬ್ಬಾಪುರ್ ಮಠ್. ನೋಡಿ, ಒಟ್ಟು 3 ಪ್ರಕರಣಗಳು ದಾಖಲಾಗಿರುವಂತದ್ದು. ಒಂದು ಎಐ ವಿಡಿಯೋ, ಆ ವಿಡಿಯೋ ಮುಖಾಂತರವಾಗಿ ಗಲಭೆಗೆ ಪ್ರಚೋದನೆ, ಗಲಭೆಗೆ ಕಾರಣವಾಗುವಂತ ಕಂಟೆಂಟ್ ಅನ್ನ ಬಳಕೆ ಮಾಡಿಕೊಂಡಿದ್ದು ಅಂತ. ಇನ್ನೊಂದು ಖಾಸಗಿ ವಾಹಿನಿಯ ವರದಿಗಾರ ಕ್ಯಾಮ್ರಾಮ್ಯಾನ್ ಮೇಲೆ ಏನೋ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಮತ್ತೊಂದು ಅಲ್ಲಿ ಲಾಠಿ ಚಾರ್ಜ್ ಆಯಿತು, ಆ ಸಂದರ್ಭದಲ್ಲಿ ಪೊಲೀಸ್ ಠಾಣೆ ಎದುರುಗಡೆ ಸಿಕ್ಕಾಪಟ್ಟೆ ಹೈಡ್ರಾಮಾ ಆಯಿತು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಒಟ್ಟು 3 ಪ್ರಕರಣ, 3 ಪ್ರಕರಣದಲ್ಲಿ 2 ಪ್ರಕರಣದ ತನಿಖಾಧಿಕಾರಿ ಬೇರೆ ಮತ್ತು ಎಐ ವಿಡಿಯೋ ಈ ಪ್ರಕರಣದ ತನಿಖಾಧಿಕಾರಿ ಬೇರೆ. ಸೊ ಇದೀಗ ನಿನ್ನೆ 6 ತಾಸುಗಳ ಕಾಲ ಎಲ್ಲ ವಿಚಾರಣೆಯನ್ನ ಮಾಡಲಾಗಿತ್ತು. ನಿನ್ನೆ ತಡರಾತ್ರಿ 9 ತಾಸುಗಳ ಕಾಲ ವಿಚಾರಣೆಯನ್ನ ಕೂಡ ಮಾಡಲಾಗಿದೆ. ಅಲ್ಲಿಗೆ ಈ ವಿಚಾರಣಾ ಸಂದರ್ಭದಲ್ಲಿ ಕೆಲವೊಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳು, ಈ ವಿಡಿಯೋವನ್ನ ಮಾಡಲಿಕ್ಕೆ ಕಂಟೆಂಟ್ ಎಲ್ಲಿಂದ ಸಿಕ್ತು, ಯಾರು ಕೊಟ್ಟರು, ಏನು ಎತ್ತ, ವಿಡಿಯೋ ಅಪ್ಲೋಡ್ ಆಗಿದ್ದು ಎಲ್ಲಿ, ವಿಡಿಯೋ ಎಡಿಟಿಂಗ್ ಮಾಡಿದ್ದು ಎಲ್ಲಿ, ವಾಯ್ಸ್ ಓವರ್ ಕೊಟ್ಟಿದ್ದು ಎಲ್ಲಿ, ಇವ್ರದೇನೋ ವಾಯ್ಸು, ಆ ವಾಯ್ಸ್ ಸ್ಯಾಂಪಲ್ಲು ಅಪ್ಲೋಡ್ ಆದಂಥ ಸಿಸ್ಟಮ್ಮು, ಮೈಕು, ಇದೆಲ್ಲವನ್ನ ಕೂಡ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ಮಾಡಲಾಗಿದೆ. ನಾಳೆ ದಿನ ಹೇಳಬಾರ್ದಲ್ಲ, ನಂದಲ್ಲ ವಾಯ್ಸು, ನಾನೆಲ್ಲ ಎಡಿಟ್ ಮಾಡಿದ್ದು, ನಾನೆಲ್ಲ ಅಪ್ಲೋಡ್ ಮಾಡಿದ್ದು, ನಂಗೆ ಗೊತ್ತೇ ಇಲ್ಲ ಅಂತ. ಎಲ್ಲಕ್ಕಿಂತ ಹೆಚ್ಚಾಗಿ ಆ ಒಂದು ಎಐ ವಿಡಿಯೋದಲ್ಲಿ ರಕ್ತ ಕುದಿಯುತ್ತೆ, ಇನ್ನೊಂದು ಮತ್ತೊಂದು ಬಹಳ ಭಯಾನಕವಾಗಿ ಒಂದು ಸಿನಿಮೆಯ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗಿತ್ತು. ಅದು ಯಾವುದೋ ಒಂದು ಪಂಗಡವನ್ನ, ಯಾವುದೋ ಒಂದು ವರ್ಗವನ್ನ ಪ್ರಚೋದನೆಗೆ ಒಳಪಡಿಸ್ತಾ ಇತ್ತು ಅನ್ನೋದನ್ನು ಹೇಳ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಆ ಎಲ್ಲದ್ರ ಬಗ್ಗೆ ಕೂಡ ವಿಚಾರಣೆಯನ್ನ ಮಾಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, sameer MD ವಿಚಾರಣೆ ನಿನ್ನೆ ಕೂಡ ನಡೆದಿದೆ. ಸುಮಾರು 9 ತಾಸುಗಳ ಕಾಲ ವಿಚಾರಣೆ. ಈ ವಿಚಾರಣೆ ಸಂದರ್ಭದಲ್ಲಿ ಯಾವೆಲ್ಲ ಮಾಹಿತಿ ಹೊರಗೆ ಬಂದಿದೆ, ಯಾವುದಾದ್ರೂ ವಿಚಾರವನ್ನ ಬಹಿರಂಗ ಮಾಡಲಾಗಿದ್ಯಾ, ಕೆಲವೊಂದಷ್ಟು ವಸ್ತುಗಳನ್ನ ವಶಕ್ಕೆ ಪಡ್ಕೊಳ್ಳೋದು ಈ ಥರದ್ದೇನಾದ್ರೂ ನಡೆದಿದ್ಯಾ?
ಆ ನೀತಿ ಹೌದು, ನಿನ್ನೆ ಸುದೀರ್ಘವಾಗಿ ಅಂದ್ರೆ 2 ದಿನ ವಿಚಾರಣೆ ನಡೆದಿತ್ತು, ಮೊನ್ನೆ ಕೂಡ ನಡೆದಿತ್ತು. ನಿನ್ನೆ 9 ಗಂಟೆಗಳ ಕಾಲ, ನಿಯರ್ಲಿ 12:30 ಮಧ್ಯಾಹ್ನ 12:30ಗೆ ಅವರು ಬಂದಿದ್ರು. 12:30ಗೆ ಬಂದ ಬಳಿಕ ರಾತ್ರಿವರೆಗೂ, ತಡರಾತ್ರಿವರೆಗೂ ಕೂಡ ವಿಚಾರಣೆ ನಡೆದಿತ್ತು. 9 ಗಂಟೆಗಳ ಸುದೀರ್ಘ ವಿಚಾರಣೆಯಲ್ಲಿ ಈ AI ವಿಡಿಯೋವನ್ನ ಮಾಡಿರುವಂತ ಉದ್ದೇಶ ಏನು ಅನ್ನೋದನ್ನೇ ಹೆಚ್ಚಾಗಿ ಅಧಿಕಾರಿಗಳು ಕೆದಕಿರುವಂತದ್ದು. ಕೇವಲ ಒಂದು ಪ್ರಕರಣ ಮಾತ್ರ ಅಲ್ಲ, ಒಟ್ಟು 3 ಪ್ರಕರಣ. ಈ ಹಿಂದೆ ಒಂದು ಖಾಸಗಿ ವರದಿಗಾರನ ಮೇಲೆ ಹಲ್ಲೆ ಪ್ರಕರಣ ಮತ್ತು ಉಜಿರೆಯ ಬೆನಕ ಆಸ್ಪತ್ರೆಯಲ್ಲಿ ಅಕ್ರಮ ಕೂಟ ಸೇರಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಬೆಳ್ತಂಗಡಿ ಇನ್ಸ್ಪೆಕ್ಟರ್ ಆಗಿರುವಂತಹ ಸುಬ್ಬಾಪುರ ಮಠ ಅವರು ಕೂಡ ಅವರನ್ನ ವಿಚಾರಣೆಗೆ ಒಳಪಡಿಸಿದ್ರು. ಅಂದ್ರೆ 3 ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೆದಿತ್ತು. ಪ್ರಮುಖವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಏನು AI video ಮಾಡಿದ್ರು, ಅದರ ಒಂದು ಹಣದ ಟ್ರಾನ್ಸಾಕ್ಷನ್, ಅಕೌಂಟ್ ವಿವರಗಳು ಮತ್ತು ಅದನ್ನ ಅಪ್ಲೋಡ್ ಮಾಡಿರುವಂತಹ ಸಾಫ್ಟ್ವೇರ್ ಅಥವಾ ಎಡಿಟ್ ಮಾಡಿರುವಂತಹ ಸಾಫ್ಟ್ವೇರ್, ಆ ಕಂಪ್ಯೂಟರ್, ಇದ್ರ ಬಗ್ಗೆ ಎಲ್ಲವೂ ಕೂಡ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಮತ್ತು ಆತನ ಬ್ಯಾಂಕ್ ಖಾತೆ, ವೈಯಕ್ತಿಕವಾಗಿ ಆತನ ಬ್ಯಾಂಕ್ ಖಾತೆ ಏನಿದೆ ಇದರ ಬಗ್ಗೆ ಸಾಕಷ್ಟು ಗಂಭೀರ ಆರೋಪಗಳು ಇತ್ತು. ಅಂದ್ರೆ ಇದು ದುರುದ್ದೇಶಪೂರ್ವಕವಾಗಿರುವಂತದ್ದು, ಇದಕ್ಕೆ ಫಂಡ್ ಮಾಡಿದ್ದಾರೆ ಹಾಗೆ ಹೀಗೆ ಅಂತ. ಹಾಗಾಗಿ ಇದಕ್ಕೆ ಏನಾದ್ರೂ ಬೇರೆ ಕಾರಣಗಳು ಇದೆಯಾ, ಉದ್ದೇಶಗಳು ಬೇರೆ ಏನಾದ್ರೂ ಇದೆಯಾ, ಯಾರ್ದಾದ್ರೂ ಪ್ರೊವೊಕೇಶನ್ ಇದೆಯಾ ಅನ್ನುವಂಥ ರೀತಿಯಲ್ಲೂ ಕೂಡ, ಯಾವ್ದಾದ್ರು ಬೇರೆ ಖಾತೆಗಳಿಂದ ದೊಡ್ಡ ಮಟ್ಟದ ಹಣ ಬಂದು ಇದಕ್ಕೆ ಜಮೆ ಆಗಿರುವಂತದ್ದು ಏನಾದ್ರೂ ಇದೆಯಾ ಅನ್ನುವಂಥ ರೀತಿಯಲ್ಲೂ ಕೂಡ ತನಿಖೆಯನ್ನ ನಡೆಸಿದ್ದಾರೆ. ಇದರೊಂದಿಗೆ ಏನು ಈ ವಿಡಿಯೋ ಅಪ್ಲೋಡ್ ಆದ ಕೆಲವೇ ಕ್ಷಣಗಳಲ್ಲಿ ಸಾಕಷ್ಟು ಲಕ್ಷ ಜನರನ್ನ ರೀಚ್ ಆಗಿತ್ತು, ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಸೊ ಇದು ಆರ್ಗ್ಯಾನಿಕ್ ಆಗಿ ಇರುವಂತದ್ದ ಅಥವಾ ಇದಕ್ಕೆ ಏನಾದ್ರೂ ಪೇಯ್ಡ್ ಪ್ರಮೋಷನ್ ಗಳನ್ನ ಯೂಸ್ ಮಾಡಿದಾರ ಅನ್ನುವಂಥ ರೀತಿಯಲ್ಲೂ ಕೂಡ ಸಾಕಷ್ಟು ವಿಚಾರಣೆ ಮಾಡಿದ್ದಾರೆ. ಮತ್ತು ಈ ಒಂದು ವಿಡಿಯೋ ಮಾಡೋದಕ್ಕೆ ಯಾವ ರಿಸೋರ್ಸಸ್ ಮೂಲಕ ಈ ವಿಡಿಯೋವನ್ನ ಮಾಡಿದ್ದು, ಯಾರು ಇದಕ್ಕೆ ಮಾಹಿತಿಯನ್ನ ಕೊಟ್ಟಿದ್ದಾರೆ, ನೇರವಾಗಿ ಆ ಅನಾಮಿಕ ಅಂದ್ರೆ ಚಿನ್ನಯ್ಯ ಆರೋಪಿ ಏನಿದ್ದಾನೆ ಆತನನ್ನೇ ಸಂಪರ್ಕ ಮಾಡಿ ನೇರವಾಗಿ ಆತನಿಂದ ಸಂದರ್ಶನ ಮಾಡಿ ಮಾಹಿತಿಗಳನ್ನ ಪಡೆದುಕೊಂಡಿದ್ದ ಅನ್ನುವಂಥ ರೀತಿಯ ಮಾಹಿತಿ ವಿಚಾರಣೆ ಮಾಡಿದ್ದಾರೆ. ಮತ್ತು ಈತ ಏನಿದ್ದಾನೆ, ಈತ ಏನು ಕೆಲವೊಂದಿಷ್ಟು ಗಂಭೀರ ಆರೋಪಗಳನ್ನ ಇದರಲ್ಲಿ ಉಲ್ಲೇಖ ಮಾಡಿದ್ದಾನೆ ಮತ್ತು ಪ್ರಭಾವಿ ವ್ಯಕ್ತಿಗಳಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಏನು ಆರೋಪಗಳನ್ನ ಮಾಡಿದಾನೋ ಅದಕ್ಕೆ ಪೂರಕವಾಗಿ ಕೆಲವೊಂದಿಷ್ಟು ದಾಖಲೆಗಳು ಅಂದ್ರೆ ರೆಫರೆನ್ಸಸ್, ಕೆಲವೊಂದಿಷ್ಟು ಪುಸ್ತಕಗಳು, ಕೆಲವೊಂದಿಷ್ಟು RTI ದಾಖಲೆಗಳು ಮತ್ತು ಇತರರ ಹೇಳಿಕೆಗಳು, ಬೇರೆ ಬೇರೆ ಮಾಧ್ಯಮಗಳಲ್ಲಿ ಬಂದಿರುವಂತಹ ಸುದ್ದಿ, ಇದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಇಟ್ಕೊಂಡು ಮೊನ್ನೆ ದಿವಸ ಆತ ವಿಚಾರಣೆಗೆ ಹಾಜರಾಗಿದ್ದ. ಸೊ ಆತ ಹೆಚ್ಚಿನದಾಗಿ ಈ ರೀತಿ ರೆಫರೆನ್ಸ್ ಮೂಲಕ ನಾನು ವಿಡಿಯೋವನ್ನ ಮಾಡಿದೀನಿ ಅನ್ನುವಂಥದ್ದನ್ನ ಕೂಡ ಉಲ್ಲೇಖ ಮಾಡಿದ್ದಾನೆ. ಮತ್ತು ಈ ಚಿನ್ನಯ್ಯ ಕೊಟ್ಟಂತ ಹೇಳಿಕೆ ಬಗ್ಗೆಯೂ ಕೂಡ ಪೊಲೀಸ್ ಅಧಿಕಾರಿಗಳು ಕ್ರಾಸ್ ಕ್ವಶನ್ ಮಾಡಿದ್ದಾರೆ. ಅಂದ್ರೆ ಆತ ತನ್ನ ಪಶ್ಚಾತ್ತಾಪ ಪತ್ರದಲ್ಲಿ ನೂರಾರು ಹೆಣಗಳು ಅಂತ ಹೇಳಿದ್ರೆ ನೀವು ಸಾವಿರಾರು ಹೆಣಗಳು ಅಂತ ಹೇಳಿದಿರಾ, ಮತ್ತು ಸಾರ್ವಜನಿಕರನ್ನ ಪ್ರೊವೋಕ್ ಮಾಡುವಂತ ಕೆಲಸವನ್ನ ಮಾಡಿದಾರ, ರಕ್ತ ಕುದಿಯಲ್ವಾ ಅನ್ನುವಂತ ರೀತಿಯ ಬೇರೆ ಬೇರೆ ಪ್ರಶ್ನೆಗಳನ್ನೆಲ್ಲ ಹಾಕಿ ಜನರನ್ನ ಒಂದು ಏನ್ ಪ್ರೊವೋಕ್ ಮಾಡುವ ರೀತಿಯ ಪ್ರಯತ್ನ ಪಟ್ಟಿದ್ದೀರಾ ಅನ್ನುವಂತ ರೀತಿಯ ಪ್ರಶ್ನೆಗಳನ್ನ ಕೂಡ ಅವ್ರು ಹಾಕಿದ್ದಾರೆ. ಹಾಗಾಗಿ ಇದು ನೇರವಾಗಿ ಆತನಿಂದ ಪಡೆದಂತ ಮಾಹಿತಿ ಅನ್ನುವ ರೀತಿಯಲ್ಲೂ ಕೂಡ ಆತ ಹೇಳಿದಾನೆ ಅನ್ನುವಂತ ರೀತಿಯ ಸೂಚನೆಗಳು ಸಿಕ್ಕಿದೆ. ಹಾಗಾಗಿ ಮುಂದೆ ಮತ್ತೆ ವಿಚಾರಣೆಗೆ ಹಾಜರಾಗೋದಕ್ಕೂ ಕೂಡ ಯಾವ ಕ್ಷಣದಲ್ಲಿ ಬೇಕಾದರೂ ನೋಟಿಸ್ ನೀಡಬಹುದು, ಅದಕ್ಕೂ ಕೂಡ ರೆಡಿಯಾಗಿರ್ಬೇಕು ಅನ್ನುವಂತ ರೀತಿಯಲ್ಲಿ ಹೇಳಿದ್ದಾರೆ. ತಡರಾತ್ರಿವರೆಗೂ ಕೂಡ ಈ ವಿಚಾರಣೆ ನಡೆದಿತ್ತು. ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಸ್ ನೋಡಿ, ಬೆಳ್ತಂಗಡಿಯ ಬೆನಕ ಆಸ್ಪತ್ರೆಯ ಬಳಿ ಆದಂಥ ಘಟನೆ ಆಗಿರ್ಬೋದು ಮತ್ತು ಈ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಆದಂಥ ಕೆಲವು ಹೈಡ್ರಾಮಾಗಳಾಗಿರ್ಬೋದು, ಮತ್ತು ವಿಡಿಯೋ ಮಾಡಿದ್ದು AI video. ಮೊದಲಿಗೆ ಕಿಚ್ಚು ಹಚ್ಚೋದಕ್ಕೆ ಕಾರಣವಾಗಿದ್ದು ಅಥವಾ ಕಿಚ್ಚು ಹಚ್ಚಿದ್ದು ಈ AI video ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ವ್ಯಾಪಕವಾಗಿ ಶೇರ್ಸ್ ಆಯಿತು, ವ್ಯಾಪಕವಾಗಿ ಲೈಕ್ಸ್ ಆಯಿತು, ವ್ಯಾಪಕವಾಗಿ ಕಮೆಂಟ್ಸ್ ಬಂತು, ಒಂದಷ್ಟು ಚರ್ಚೆಗಳಾದವು. ಬಟ್ ಈ ವಿಡಿಯೋದಲ್ಲಿ ಅವರು ಬಳಕೆ ಮಾಡಿದಂಥ ಪದಗಳು, ಆಕ್ರೋಶವನ್ನ ವ್ಯಕ್ತಪಡಿಸಿದ ರೀತಿ, ವಿಡಿಯೋ ಸೈಲೆಂಟ್ ಆಗಿದ್ರು ಅದು ನೋಡೋದಕ್ಕೆ ತುಂಬಾ ಚೆನ್ನಾಗಂತ ಅನ್ನಿಸ್ತಾ ಇದ್ರೇನು, ಸಿನಿಮ್ಯಾಟಿಕ್ ಆಗಿ ಮೂಡ್ ಬಂದಿದ್ರು, ಕೆಲವೊಂದಷ್ಟು ಪದ ಬಳಕೆ ಇದೆಯಲ್ಲ ಅದು ಜನರನ್ನ ಪ್ರವೋಕ್ ಮಾಡುವಂತೆ ಇತ್ತು. ಮತ್ತೊಂದಷ್ಟು ಮಂದಿ ಆ ವಿಚಾರವನ್ನ ಕೆದಕುವಂತೆ, ಅದರ ಬಗ್ಗೆ ಮಾತನಾಡುವಂತೆ, ಪರ ವಿರೋಧದ ಚರ್ಚೆ ಆಗುವಂತೆ, ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗುವಂತೆ, ಮಿಲಿಯನ್ ಗಟ್ಲೆ ವ್ಯೂಸು ಒಂದೇ ಒಂದು ಗಂಟೆಯಲ್ಲಿ, ಅರ್ಧ ಗಂಟೆಯಲ್ಲಿ. ಸೊ ಆ ಕಾರಣಕ್ಕಾಗಿ ಅವರನ್ನ ವಿಚಾರಣೆಗೆ ಒಳಪಡಿಸಿದ್ದು. ಮತ್ತು ಅವರು ಭೀಮಾ ಅನ್ನುವಂಥ ಪದವನ್ನ ಬಳಕೆ ಮಾಡ್ಕೊಂಡಿದ್ರು ಈ ಮುಸುಕುಧಾರಿಯ ಬಗ್ಗೆ. ಈ ಮುಸುಕುಧಾರಿ ಹೇಳಿದಂತ ಮಾಹಿತಿಗಿಂತ ಅಧಿಕ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೀಡಲಾಗಿತ್ತು. ಮೊದಲೇ ಕಾಂಟ್ಯಾಕ್ಟ್ನಲ್ಲಿ ಇದ್ರಾ, ಭೀಮನನ್ನ ಕಾಂಟ್ಯಾಕ್ಟ್ ಮಾಡಿದ್ರಾ, ವಿಚಾರವನ್ನ ತಿಳ್ಕೊಂಡೆ ಇಲ್ಲಿ ವಿಡಿಯೋ ಮಾಡ್ಲಾಗಿತ್ತಾ, ಇವ್ರಿಗೆ ಯಾರು ವಿಚಾರವನ್ನ ತಿಳಿಸಿದ್ರು, ಸ್ಕ್ರಿಪ್ಟ್ ಎಲ್ಲಿ ರೈಟ್ ಆಯ್ತು, ಎಲ್ಲದ್ರ ಬಗ್ಗೆಯೂ ಕೂಡ ವಿಚಾರಣೆಯನ್ನ ಮಾಡಲಾಗಿದೆ.